ನಮಸ್ತೆ ಎಲ್ಲ ರೈತ ಬಂದವರಿಗೆ, ನಾನು ನಿಮ್ಮ ಬಸವರಾಜ್ ಮೋದಿಕೇರ್ ಕಲಬುರಗಿಯಿಂದ. ಇವತ್ತು ನಾನು ಕಲಬುರಗಿ ಜಿಲ್ಲೆಯ ನಿಪ್ಪಾಣಿ ಗ್ರಾಮಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿ ನಾಗೇಂದ್ರಪ್ಪ ಎಂಬ ರೈತರ ಹೊಲಕ್ಕೆ ಬಂದಿದ್ದೀನಿ. ಆ, ಹದಿನೈದು ದಿನದ ಹಿಂದೆ ನಮ್ಮ ಒಂದು ಗೊಬ್ಬರವನ್ನು ಬಳಸಿಕೊಂಡಿದ್ದಾರೆ. ತುಂಬ ಅದ್ಭುತವಾಗಿ ಹೊಲವನ್ನು ನೀಟಾಗಿಟ್ಟಿದ್ದಾರೆ. ತುಂಬ ಅದ್ಭುತವಾದಂತಹ ಒಂದು ಕಬ್ಬಿನ ಬೆಳೆ ಐದು ಎಕರೆವರೆಗೂ ಇದೆ. ಸಂಪೂರ್ಣವಾಗಿ ಅವರಿಗೆ ಮಾಹಿತಿ ಕೊಟ್ಟಿದ್ವಿ ಆ್ಯಂಡ್ ಕಂಪ್ಲೀಟಾಗಿ ಸಿಂಪಡಣೆ ಮಾಡಿದ್ದಾರೆ. ನೆಕ್ಸ್ಟ್ ವಿಸಿಟ್ ಕೊಟ್ಟಿದ್ದು ಆ, ಜಿಲಾನಿ ಸರ್ ಅವರ ಹೊಲಕ್ಕೆ. ಅವರು ಕೂಡ ಆರರಿಂದ ಎಂಟು ಎಕರೆ ಕಬ್ಬಿನ ಬೆಳೆ ಇದೆ. ಅದು ತುಂಬ ಅದ್ಭುತವಾಗಿ ಹೊಲವನ್ನು ಇಟ್ಟಿದ್ದಾರೆ. ಒಂದು ಕೂಡ ಹುಲ್ಲಿಲ್ಲ, ತುಂಬ ಚೆನ್ನಾಗಿ ಇದ್ದಿದೆ. ಅದನ್ನು ನೆಕ್ಸ್ಟ್ ಆದಮೇಲೆ ನಾನು ಬಂದಿದ್ದು ಆ ಭೂಪಾಲ್ ತೆಗ್ನೂರು ಗ್ರಾಮಕ್ಕೆ. ಇಲ್ಲಿ ಜಗನ್ನಾಥ್ ಹಾಗರ್ಗಿ ಸರ್ ಅವರ ಹೊಲಕ್ಕೆ ಸಂಪೂರ್ಣವಾದಂತಹ ಮಾಹಿತಿ ಆ್ಯಂಡ್ ತುಂಬ ಅದ್ಭುತವಾಗಿ ಅವರು ಕೂಡ ಕಬ್ಬಿನ ಬೆಳೆ ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ. ಅದು ನೆಕ್ಸ್ಟ್ ಬಂದಿರೋಂಥದ್ದು ಸಿದ್ದು ತಳವಾರ್ ಸರ್ ಅವರ ಬೆಂಡೆಕಾಯಿ ಬೆಳೆ ಸ್ವಲ್ಪ ಸಮಸ್ಯೆ ಒಳಗಾಗಿತ್ತು. ಸಂಪೂರ್ಣ ಮಾಹಿತಿ ಕೊಟ್ಟು ನಮ್ಮ ಗೊಬ್ಬರಗಳನ್ನು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ತಿಳಿಸಿ ಅವರಿಗೆ ನಮ್ಮ ಉತ್ಪನ್ನಗಳನ್ನು ಕೊಡಲಾಯಿತು. ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ಸಂಪರ್ಕಿಸಿ. ಈ ವಿಡಿಯೋನ ಪ್ರತಿಯೊಬ್ಬ ರೈತ ಬಂಧುರು ಶೇರ್ ಮಾಡಿ. ಧನ್ಯವಾದ.